ನಮಸ್ತೆ, welcome back to my channel. ಇವತ್ತು ನೋಡಿ ಮಾವಿನ ತೋಟ ತೋರಿಸ್ತಾ ಇದ್ದೀನಿ. ಈ ಮಾವಿನ ತೋಟದಲ್ಲಂತೂ ಕಾಯಿ ನೋಡಿದ ತಕ್ಷಣವೇ ಬಾಯಲ್ಲಿ ನೀರು ಬರುತ್ತೆ, ಆ ಥರ ಇದ್ದಾವೆ. ಎಲ್ಲ ಥರ ಅಂದರೆ ವೆರೈಟಿ ವೆರೈಟಿ ಮಾವಿನ ಗಿಡಗಳಿದ್ದಾವೆ. ಎಲ್ಲ ಗಿಡದಲ್ಲೂ ಮಾವಿನಕಾಯಿ ತುಂಬ ಇದ್ದಾವೆ. ಎಲ್ಲ ಕಿತ್ತಿದ್ದಾರೆ ಈಗ ಆಲ್ರೆಡಿ. ಅದು ಸೇಲ್ ಮಾಡಿದ್ರೂ ಅಷ್ಟು ಕಾಯಿ ಇದ್ದಾವೆ. ಈ ಅಂತೂ ತೋಟ ಅಂತೂ ನೋಡೋಕ್ಕಂತೂ ಕಣ್ಣಿಗೆ ಹಬ್ಬ ಅಂತ ಹೇಳಬೇಕು. ಮಾವಿನ ಹಣ್ಣು ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರುತ್ತೆ, ಆ ಥರ ಇದ್ದಾವೆ ಮಾವಿನಕಾಯಿಗಳು. ಎಲ್ಲ ಥರ ಜಾತಿನೂ ಇದ್ದಾವೆ. ನೋಡೋಕ್ಕಂತೂ ತುಂಬ ಖುಷಿಯಾಗುತ್ತೆ. ನೀವು ಈ ವಿಡಿಯೋ ನೋಡಿ ಸ್ವಲ್ಪ ಫೋಟೋ ಎಲ್ಲ ತೆಗೆಸ್ಕೊಂಡು ವಿಡಿಯೋ ಎಲ್ಲ ಇಟ್ಕೊಂಡು ಮಾಡ್ಕೊಂಡು ಬಂದ್ವಿ.
ನಾವು ಎಲ್ಲ
ಇವತ್ತು ನಮ್ಮ ಅತ್ತೆಯವ್ರ ಫ್ರೆಂಡ್ ಅನಿತಾ ಆಂಟಿ ಬಂದವ್ರೆ. ಇವತ್ತೆಲ್ಲ ಫೋಟೋಸ್ ತಗೊಬೇಕಂತೆ. ಹಾಯ್ ಹೇಳಿ ಗೈಸ್. ಹಾಯ್ ಹಾಯ್ ಹೇಳ್ತಾರೆ ನೋಡಿ ಗೈಸ್. ಗೈಸ್, ಇವತ್ತು ನಮ್ಮದೇನೋ ಮಟನ್ ಫಂಕ್ಷನ್ ಐತೆ. ಎಲ್ಲ ತಾನೇ ಗಂಗಮ್ಮಂಗೆ ಕುರಿ ಹೊಡೆದ್ವಿ ನೋಡಿ ಗಾಯ್ಸ್. ಇಲ್ಲೆಲ್ಲ ಚೆನ್ನಾಗಿದೆ ನೇಚರ್ ಎಲ್ಲ. ಇದು ನಮ್ಮ ತೋಟ ಗಾಯ್ಸ್. ಮಾವಿನಕಾಯಿ ಮಾವಿನಕಾಯಿ ನೋಡಿಸಿ ಅನಿತಾ ಆಂಟಿ.
ನೋಡಪ್ಪ.
ಅಲ್ಲಿ ನೋಡಿ ಗಾಯ್ಸ್, ಮಾವಿನಕಾಯಿ ಮಾವಿನಕಾಯಿ ನೋಡಿಸಿ ಗಾಯ್ಸ್. ನೋಡಿ ಗಾಯ್ಸ್, ಚೆನ್ನಾಗಿದ್ದಾವೆ ಮಾವಿನಕಾಯಿ. ಮತ್ತೆ ನೋಡಿ ಗಾಯ್ಸ್ ಮಾವಿನಕಾಯಿಗಳು.
ಸಾಕಾ?
ಈ ಕಡೆ ಬನ್ನಿ ಗಾಯ್ಸ್, ಇನ್ನ ನೋಡಿಸಿ. ಇನ್ನ ತೋಟ ಎಲ್ಲ ದೊಡ್ಡದೈತೆ.
ಅದು ಯಾವ ಜಾತಿ ಅಂತ ಹೇಳು.
ಗಾಯ್ಸ್, ಇದೊಂದು ಮಾವಿನಕಾಯಿ ಹಣ್ಣಾಗೋ ಜಾತಿ ಗಾಯ್ಸ್. ಇದು ಮ್ಯಾಂಗೋ ಗಾಯ್ಸ್. ಆವಾಗಲೇ ನಾನು ತೋರಿಸಿದ್ದು ಮ್ಯಾಂಗೋನೇ, ಇದು ಮ್ಯಾಂಗೋನೇ ಗಾಯ್ಸ್. ನೋಡಿ ಗಾಯ್ಸ್, ತೋರಿಸ್ತಾ ಇದ್ದಾರೆ. ನೋಡಿ ಗಾಯ್ಸ್, ಇವಾಗ ಮ್ಯಾಂಗೋ ತೋರಿಸ್ತಾ ಇದ್ದಾರೆ. ಹಾಂ, ಇವೆಲ್ಲ ಮ್ಯಾಂಗೋ ಗೈಸ್. ಇಲ್ಲೆಲ್ಲ ಫೋಟೋಸ್ ತಗೊಳಕ್ ಬಂದಿದ್ದೀವಿ.
ಅಂಕಲ್ ಅವ್ರ
ಇವ್ರು ನಮ್ಮ ಅನಿತಾ ಆಂಟಿ. ಆ ಕಡೆ ಅವ್ರ ಬ್ಲೂ ಕಲರ್ ಶರ್ಟ್ ಅವ್ರ ಹಸ್ಬೆಂಡು, ಮತ್ತು ಈ ಕಡೆ ಇಬ್ಬರು ಮಕ್ಕಳು ಮತ್ತು ಒಬ್ಬರು ಸೊಸೆ.
ಮಗ, ಅವ್ರ ಸೊಸೆ.
ಗಾಯ್ಸ್, ಆಮೇಲೆ ಚೆನ್ನಾಗಿದೆ ತೋಟ.
ಚೆನ್ನಾಗಿದೆ ತೋಟ.
ಬಾಯ್ ಗಾಯ್ಸ್. ನೀವು ಬರಬೇಕಂದ್ರೆ 9844226444ಗೆ ಕಾಲ್ ಮಾಡಿ. ಆಮೇಲೆ ಇಲ್ಲಿಗೆ ನಾವು ನಿಮಗೆ ಲೊಕೇಶನ್ ಶೇರ್ ಮಾಡ್ತೀವಿ. ಇಲ್ಲಿಗೆ ಬಂದು ಫೋಟೋಸ್ ತಗೊಳ್ಳಿ ಗಾಯ್ಸ್. ಹಾಂ ಗಾಯ್ಸ್, ಇವರೇ ಗಾಯ್ಸ್. ನೋಡಿ ಇವ್ರ ಮುಖ ನೋಡಿ ಗಾಯ್ಸ್, ಹೆಂಗೈತೆ, ಚೆನ್ನಾಗೈತೆ. ಇವ್ರ ಮುಖ, ಇವ್ರ ಮುಖ, ಎಲ್ಲರ ಮುಖ ಚೆನ್ನಾಗೈತೆ. ಹಾಂ, ಬೈ ಗಾಯ್ಸ್. ನೋಡಿ ಗಾಯ್ಸ್, ಮಾವಿನಕಾಯಿ.
ಚೆನ್ನಾಗಿದಾವೆ ಕಾಯಿಗಳು ಮಾತ್ರ ನೋಡೋಕೆ.
ನಾವೆಲ್ಲ ಸಿಟಿಯಲ್ಲಿ ಇದ್ದು ಇದ್ದು ಈ ಥರ ಮಾವಿನ ತೋಟ, ಹಳ್ಳಿ Side ಈ ಥರ ತೋಟಗಳೆಲ್ಲ ನೋಡಿದಾಗ ತುಂಬ ಖುಷಿಯಾಗುತ್ತೆ.
Healthy life style Anitha. ನೋಡು, ನಿಂದೆಲ್ಲ ಹಾಕಿದ್ದೀನಿ ನಾನು ವಿಡಿಯೋ.
ಆ ಮಾವಿನ ಹಣ್ಣಂತೂ ನೋಡ್ತಾ ಇದ್ದರೆ ತುಂಬ ಖುಷಿ ಅನಿಸ್ತಾಯಿತ್ತು.
ಹ್ಞೂ, ಹೆಲ್ತಿ ಅನಿತಾ.
ಅಂದರೆ ವೆರೈಟಿ ವೆರೈಟಿ ಮಾವಿನ ಹಣ್ಣು, ಗಿಡದ ತುಂಬ ಮಾವಿನ ಹಣ್ಣು, ಆ ಪಕ್ಷಿಗಳು ತಿಂದಿರೋ ಅಂಥ ಮಾವಿನಕಾಯಿಗಳು, ಅದು ನೋಡೋಕ್ಕಂತೂ ಎರಡು ಕಣ್ಣು ಸಾಲಲ್ಲ, ಆ ಥರ ಇದ್ದಾವೆ ಮಾವಿನ ಹಣ್ಣಂತೂ.
ಇದು ಉಪ್ಪಿನಕಾಯಿಗೆ ಹಾಕಿದ್ರೆ ಚೆನ್ನಾಗಿರ್ತೈತಿ ಇದು. ಹ್ಞೂ, ಎರಡು ಒಂದೇ ಗಿಡ ಅಂದರೆ ಎರಡು ಇರ್ತವೆ ಸಪ್ರೇಟ್.
ವೆರೈಟಿ ವೆರೈಟಿ ಇದ್ದಾವೆ. ಇವೆಲ್ಲ ನೋಡಿಕೊಂಡು ಬಂದು ನಾವು ಫೋಟೋ ಎಲ್ಲ ಸ್ವಲ್ಪ ತೆಗೆಸ್ಕೊಂಡು ವಿಡಿಯೋ ಎಲ್ಲ ಮಾಡ್ಕೊಂಡು ಬಂದ್ವಿ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.